ನಮ್ಮ Kittur Kranti ವಾಹಿನಿಯಲ್ಲಿ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀವಿ. ಏನಂದರೆ, ರಾಜ್ಯದ 455 ಎಕರೆ ಕಾಡಿನಲ್ಲಿ ಗೋವಾ ವಿದ್ಯುತ್ ಮಾರ್ಗ ರಚನೆ ಅಂಥೇಳಿ ಒಂದು ವರದಿಯನ್ನು ಕೊಟ್ಟಿದ್ದೀವಿ. ಈ ಒಂದು ನರೇಂದ್ರದ ಧಾರವಾಡ ತಾಲೂಕಿನ ನರೇಂದ್ರದ ಒಂದು ವಿದ್ಯುತ್ ಗ್ರಿಡ್ನಿಂದ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಕರ್ನಾಟಕ ರಾಜ್ಯದ ಅರಣ್ಯ 455 ಎಕರೆ ಪ್ರದೇಶ ಗೋವಾ ರಾಜ್ಯಕ್ಕೆ ವಿದ್ಯುತ್ ಮಾರ್ಗವನ್ನು ರಚನೆ ಮಾಡೋದಕ್ಕೆ ಅದನ್ನು ಬಳಸ್ಕೊಳ್ತಾ ಇದ್ದಾರೆ. ನಾವು ಆವಾಗ ಏನು ಹೇಳಿದ್ದೀವಿ ಅಂದ್ರೆ, ಕುಡಿಯುವ ನೀರಿಗಾಗಿ ಮಾಡ್ತಕ್ಕಂಥ ಮಹದಾಯಿ ಯೋಜನೆ ಇರ್ಬೋದು, ಕಳಸಾ ಬಂಡೂರಿ ಯೋಜನೆಯೇ ಇರ್ಬೋದು, ನ್ಯಾಯಾಧಿಕರಣದ ತೀರ್ಪಿನ 13.7 TMC ನೀರಿನ ಬಳಕೆ ಮಾಡೋ ಸಲುವಾಗಿ ಕರ್ನಾಟಕ ರಾಜ್ಯ ಇದನ್ನು ಅಭಿವೃದ್ಧಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದರೆ ಅದಕ್ಕೆ ಪರಿಸರದ ನೆಪ ಒಡ್ಡಿ ಗೋವಾ ಅಡ್ಡಗಾಲು ಹಾಕಿತ್ತು. ಇದು ಅರಣ್ಯ ನಾಶ ಆಗತ್ತೆ ಹಾಗೆ ಹೀಗೆ ಅಂತ. ಹಾಗಾದರೆ ಕರ್ನಾಟಕದಿಂದ ಧಾರವಾಡ ಜಿಲ್ಲೆಯ ನರೇಂದ್ರದ ಒಂದು ವಿದ್ಯುತ್ ಗ್ರಿಡ್ನಿಂದ ದೊಡ್ಡದು 440 ವೋಲ್ಟದ ವಿದ್ಯುತ್ ಮಾರ್ಗವನ್ನು ಗೋವಾಕ್ಕೆ ತೊಗೊಂಡು ಹೋಗ್ತಾ ಇದ್ದಾರಲ್ಲ, ಅದರಲ್ಲಿ ಕರ್ನಾಟಕದ ರಾಜ್ಯದ ಥಿಕ್ ಫಾರೆಸ್ಟ್ ಅಂತಾರೆ, ಕಾಡು ಪ್ರದೇಶ 455 ಎಕರೆದಷ್ಟು, ಅಂದರೆ 181 ಹೆಕ್ಟೇರ್ ಕಾಡು ಪ್ರದೇಶ ನಾಶವಾಗ್ತಾ ಇದೆ. ಅಲ್ಲಿಂದ ಅದನ್ನು ಮಾರ್ಗವನ್ನು ಒಯ್ದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಅರಣ್ಯ ಇಲಾಖೆಯವರು ಸಹಿತ ಒಪ್ಪಿಗೆ ಶಿಫಾರಸನ್ನು ಕೊಟ್ಟಾಗಿತ್ತು. ಅದಕ್ಕೆ ಇದನ್ನು ತಕರಾರ ಮಾಡಿ ಅವರು ಮಹದಾಯಿ ಯೋಜನೆಗೆ ಪರಿಸರ ಇಲಾಖೆಯ ಸಪೋರ್ಟನ್ನು ಮಾಡಿದರೆ ನಾವು ಸಹಿತ ಪರಿಸರ ಇಲಾಖೆ ವತಿಯಿಂದ ನಮ್ಮ ರಾಜ್ಯದಲ್ಲಿ ಹಾಳಾಗ್ತಕ್ಕಂಥ 455 ಎಕರೆ ಅರಣ್ಯ ಭೂಮಿಗೆ ಬಗ್ಗೆ ಸಮ್ಮತಿಯನ್ನು ಕೊಡೋಣ, ಇಲ್ಲ ಅಂತಂದ್ರೆ ಕೊಡಬಾರ್ದು ಅಂತಕ್ಕಂಥದ್ದು ನಾವು ಆಲ್ರೆಡಿ ಇದೇ ವಾಹಿನಿ ಮುಖಾಂತರ ಒಂದು ವರದಿಯನ್ನು ಬಿತ್ತರಿಸಿದ್ದೀವಿ.
ಅದರ ಇಂಫ್ಯಾಕ್ಟ್ ಇವತ್ತು ಕರ್ನಾಟಕ ರಾಜ್ಯವು ಈಗಾಗಲೇ ಶಿಫಾರಸು ಮಾಡಿರ್ತಕ್ಕಂಥ, ಅರಣ್ಯ ಇಲಾಖೆಯವರು ಈಗಾಗಲೇ ಶಿಫಾರಸು ಮಾಡಿರ್ತಕ್ಕಂಥ ಈ ಅಭಿವೃದ್ಧಿ ಯೋಜನೆ, ಈ ವಿದ್ಯುತ್ ಯೋಜನೆಯ ವಿಷಯವನ್ನು ತಿರಸ್ಕಾರ ಮಾಡಿ, ಯಾರು ಶಿಫಾರಸು ಮಾಡಿದರು ಅವರನ್ನು ವಿಚಾರಣೆಗೊಳಪಡಿಸ್ತಕ್ಕಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದು ಬಹಳ ಸ್ವಾಗತಾರ್ಹವಾದಂಥ ವಿಷಯ. ಅದರಲ್ಲಿ ಇದೇ ವಿಷಯ ಪ್ರಸ್ತಾಪ ಆಗಿದೆ. ಕರ್ನಾಟಕದ ಕುಡಿಯುವ ನೀರಿನ ಯೋಜನೆಗೆ ಪರಿಸರದಿಂದ, ವನ್ಯಮೃಗಗಳ ವತಿಯಿಂದ ಅಡಚಣೆ ಮಾಡಿ ಅದಕ್ಕೆ ಅಂತಕವನ್ನು ಉಂಟು ಮಾಡ್ತಕ್ಕಂಥ ರಾಜ್ಯಕ್ಕೆ ವಿದ್ಯುತ್ತನ್ನು ಪೂರೈಸಲು ನಮ್ಮ ರಾಜ್ಯದ 455 ಎಕರೆ ಕಾಡು ಪ್ರದೇಶವನ್ನು ನಾಶ ಮಾಡೋದಕ್ಕೆ ನಮ್ಮ ರಾಜ್ಯದ ಅರಣ್ಯ ಇಲಾಖೆ ಅಧಿಕಾರಿಗಳು ಸುಪ್ರೀಂ ಕೋರ್ಟದ ಆದೇಶದ ಪ್ರಕಾರ ನಾವು ಮಾಡಿದ್ದೇವೆ ಅಂಥೇಳಿ ಆಲ್ರೆಡಿ ಶಿಫಾರಸನ್ನು ಮಾಡಿದ್ದಾರೆ, ನಾಶ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅದನ್ನು ನಮ್ಮ ಒಂದು ಈ ವಾಹಿನಿಯ ವರದಿ ಇಂಫ್ಯಾಕ್ಟಾಗಿ ಸರ್ಕಾರ ತಲೆದೂಗಿ ಅದನ್ನು ರದ್ದು ಮಾಡಿ ವಿಚಾರಣೆಗೆ ಒಳಪಡಿಸ್ತಕ್ಕಂಥ ಒಂದು ಕ್ರಮವನ್ನು ಜರುಗಿಸಿದೆ. ಆ ಒಂದು ಸರ್ಕಾರದ ಒಂದು ಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಒಂದು ಮಹದಾಯಿ ಯೋಜನೆಗೆ ಅವರೇನಾದರೂ ಸಹಕರಿಸೋದಾದಲ್ಲಿ ನಾವು ಸಹಿತ ಅವರಿಗೆ ವಿದ್ಯುತ್ ಯೋಜನೆಗೆ ಸಹಕರಿಸಿದ್ರೆ ಏನೂ ತಪ್ಪಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.